ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಾವು ಯಾವೆಲ್ಲ ಷೇರುಗಳನ್ನ ನಮ್ಮ ರಾಡರ್ಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕು, ಯಾವೆಲ್ಲ ಷೇರುಗಳ ಬಗ್ಗೆ ಅಪ್ಡೇಟ್ಸ್ಗಳು ಬಂದಿದ್ದಾವೆ ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, ಸೇಮ್ ನಮ್ಮ ಮಾರ್ಕೆಟ್ ಯಾವ ರೀತಿ ನಿನ್ನೆ ಪರ್ಫಾರ್ಮ್ ಮಾಡ್ತಾವೋ ಅದೇ ರೀತಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ಸ್ವಲ್ಪ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಅದರ ನಂತರ ಕಂಟಿನ್ಯೂಸ್ ಮೇಲೇನೆ ಹೋಯ್ತು. ಓವರ್ ಆಲ್ 159 ಪಾಯಿಂಟ್ಸ್ ಇರ್ಬೋದು, ಆದ್ರೆ ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, 0.43%. ಈಗ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲಿ 81 ಪಾಯಿಂಟ್ಸ್ ಅಥವಾ 0.54% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಎರಡು ಕಡೆ ಕೂಡ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ನಮ್ಮ ADRಗಳ ಕಡೆ ಬರೋದಾದ್ರೆ ಇನ್ಫೋಸಿಸ್ ಅಲ್ಲಿ 1.65% ಡೌನ್ ಫಾಲ್ ಕಂಡು ಬಂದಿದೆ. ICICI bank ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. HDFC ADR ಸ್ವಲ್ಪ ಡೌನ್ ಆಗಿದೆ. ವಿಪ್ರೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.5% ಪಾಸಿಟಿವ್. ಹಾಗೆ ಡಾಕ್ಟರ್ ರೆಡ್ಡೀಸ್ ನೋಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಓವರ್ ಆಲ್ ADRಗಳಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬಂದಿದೆ. ನೋಡೋಣ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ FIS DIS ಆಕ್ಟಿವಿಟೀಸ್ಗೆ ಬರೋದಾದ್ರೆ ನಿನ್ನೆ FIS 95 crore net selling ಅನ್ನು ಮಾಡಿದ್ದಾರೆ. DIS 167 crore net buying ಅನ್ನು ಮಾಡಿದ್ದಾರೆ. ನಿನ್ನೆ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಹೇಳಿದೆ ಸಾಂತಾ ರ್ಯಾಲಿ ಬಗ್ಗೆ, FIS activity ಸ್ವಲ್ಪ ಕಡಿಮೆ ಆಗುತ್ತೆ ಅಂತ, ಹಾಗಂತ ಝೀರೋ ಆಗೋದಿಲ್ಲ ಅಂತ ಕೂಡ ಹೇಳಿದ್ದೆ. ಇಲ್ಲಿ ನೋಡ್ಬೋದು 10,000, 13,000, 11,000, 20,000 ಈ ರೀತಿ ಇದ್ದಂಥದ್ದು ಆಫ್ ಬಂದಿದೆ. ಸೊ 6,269 ಕೋಟಿ, 6,174 ಕೋಟಿ. ಅಂದ್ರೆ ಸಾಕಷ್ಟು FIS holidays ಅಲ್ಲಿ ಇರೋದ್ರಿಂದ ಸ್ವಲ್ಪ ಇವರ ಪಾರ್ಟಿಸಿಪೇಷನ್ ಈ ವಾರ ಹಾಗೂ ನ್ಯೂ ಇಯರ್ ಮುಗಿಯೋವರೆಗೂ ಕೂಡ ಕಡಿಮೆ ಇರುತ್ತೆ. ಸೊ ನೋಡೋಣ ಇವತ್ತು ಯಾವ ರೀತಿ ಇವರು ಬೈಯಿಂಗ್ ಮಾಡ್ತಾರೆ ಅಂತ. ನೆಕ್ಸ್ಟ್ ನಿನ್ನೆ ಎರಡೆರಡು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ, ಎಸ್ಪೆಷಲಿ ಬಾಂಬ್ ಬ್ಲಾಸ್ಟ್ ಬಗ್ಗೆ. ಇದು ನಿನ್ನೆ ರಾತ್ರಿ ಇಸ್ರೇಲ್ ಎಂಬಸಿ ಹತ್ರ ಡೆಲ್ಲಿಯಲ್ಲಿ ಬ್ಲಾಸ್ಟ್ ಆಗಿರುವಂತ ನ್ಯೂಸ್. ಅಂತ ದೊಡ್ಡ ಇಂಪ್ಯಾಕ್ಟ್ ಅನ್ನ ಏನು ಮಾಡಿಲ್ಲ, ಬಟ್ ಸ್ಟಿಲ್ ಇದು ಅಂತ ಒಳ್ಳೆ ನ್ಯೂಸ್ ಅಲ್ಲ ಸದ್ಯದ ಮಟ್ಟಿಗೆ. ನೋಡಬಹುದು, breaking bomb blast near Israel embassy in Delhi, no staff harmed, NIA officials. ಹಾಗೆ ಅದರ ನಂತರ ಇನ್ನೂ ಒಂದು ನ್ಯೂಸ್ ಬಂದಿತ್ತು, ನಿನ್ನೆ ಮಧ್ಯಾಹ್ನ ಬಂದಿರುವಂತ ನ್ಯೂಸ್ ನೋಡಬಹುದು. 11 bombs at different locations in Mumbai, RBI receive threat mail. ಇತ್ತೀಚೆಗೆ ಬೆಂಗಳೂರಲ್ಲಿ ಸುಮಾರು ಸ್ಕೂಲ್ಗಳಿಗೆ ಇದೇ ರೀತಿಯ ಇಮೇಲ್ ಬಂದಿತ್ತು. ಈಗ RBI, HDFC bank, ICICI ಬ್ಯಾಂಕಿಗೆ ವೇರಿಯಸ್ ಇನ್ಸ್ಟಿಟ್ಯೂಷನ್ಸ್ಗೆ ಮೇಲ್ ಮಾಡಿದ್ದಾರೆ. ಎಕ್ಸಾಕ್ಟ್ ಇವತ್ತು 1:30ಗೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ. ಬಟ್ ಆ ರೀತಿ ಯಾವುದೇ ಬ್ಲಾಸ್ಟ್ ಆಗಿಲ್ಲ. ಜೊತೆಗೆ ಇವರು ನಿರ್ಮಲಾ ಸೀತಾರಾಮನ್ ಹಾಗೂ RBI governor Shaktikanta Das ಅವರ ರೆಸಿಗ್ನೇಷನ್ ಅನ್ನ ಡಿಮ್ಯಾಂಡ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಬಹುದು, ಡಿಮ್ಯಾಂಡಿಂಗ್ ರೆಸಿಗ್ನೇಷನ್ ಆಫ್ FM. ಇಲ್ಲಿ ನೋಡಬಹುದು RBI head and Sitharaman. ಅಂದ್ರೆ ಅದ್ರ ಥ್ರೂ ಇಮೇಲ್ ಮೂಲಕ ಏನು ಥ್ರೆಟ್ ಮೆಸೇಜ್ ಮಾಡಿದ್ರು, ಮೇಲ್ ಮಾಡಿದ್ರು, ಅದರಲ್ಲಿ ಅವರು ಮಾಡಿರುವಂತಹ ಡಿಮಾಂಡ್. ಅದಕ್ಕೆ ಅವರು ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಇವರು ಬಿಗ್ಗೆಸ್ಟ್ ಬ್ಯಾಂಕಿಂಗ್ ಸ್ಕ್ಯಾಮ್ ಅನ್ನ ಮಾಡ್ತಿದ್ದಾರೆ, ಆ ಕಾರಣಕ್ಕಾಗಿ ಇವರು ರೆಸಿಗ್ನೇಷನ್ ಕೊಡಬೇಕು ಅನ್ನೋ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಎರಡು ಬಿಗ್ ನ್ಯೂಸ್ಗಳಿತ್ತು. ಖಂಡಿತ ಈ ರೀತಿ ನ್ಯೂಸ್ಗಳು ಅಷ್ಟು ಒಳ್ಳೇದಲ್ಲ. ಬಟ್ ಎಲೆಕ್ಷನ್ ಇಯರ್, ಹಾಗಾಗಿ ಆಲ್ಮೋಸ್ಟ್ ನೆಕ್ಸ್ಟ್ ಎಲೆಕ್ಷನ್ ಆಗೋವರೆಗೂ ಈ ರೀತಿ ಒಂದಲ್ಲ ಒಂದು ಥ್ರೆಟ್ನಿಂಗ್ ನ್ಯೂಸ್ಗಳು ಬರ್ತಾನೆ ಇರುತ್ತೆ. ನಮ್ಮ ಸೆಕ್ಯೂರಿಟಿ ಏಜೆನ್ಸಿಗಳು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ.
ಸೊ ನೋಡೋಣ ಇನ್ನು ಯಾವ ರೀತಿ ಅಪ್ಡೇಟ್ಸ್ ಬರುತ್ತೆ ಇವುಗಳಿಗೆ ಸಂಬಂಧಪಟ್ಟಂತೆ ಅಂತ. ಇವುಗಳು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಅವುಗಳನ್ನ ಸ್ವಲ್ಪ ತಿಳ್ಕೊಂಡಿರೋದು ಒಳ್ಳೇದು. ಈಗ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಬರೋದಾದ್ರೆ, ಅಸ್ಟ್ರಾಜೆನೆಕಾ ಫಾರ್ಮಾ ನೋಡಬಹುದು. ನಿನ್ನೆ 6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕೋವಿಡ್ ಅಲ್ಲ, ಈ ಕಂಪನಿ ಚೀನಾದಲ್ಲಿ ಒಂದು ಅಕ್ವಿಸೇಷನ್ ಅನ್ನ ಮಾಡ್ತಾ ಇದೆ, ಫಸ್ಟ್ ಅಕ್ವಿಸೇಷನ್ ಚೀನಾದಲ್ಲಿ. ಸೊ ಆ ಕಾರಣಕ್ಕಾಗಿ ಆ ನ್ಯೂಸ್ ಬಂದ್ಮೇಲೆ ಈ ರೀತಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದನ್ನ ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು, ರ್ಯಾಲಿ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸ್ ಆಗುತ್ತಾ ಅಂತ ನೋಡಬಹುದು. 14,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಮಿಡ್ ಸೈಜ್ ಕಂಪನಿ. ಒನ್ ಇಯರ್ ಅಲ್ಲಿ 71% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 284% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ ನಿಮ್ಮ ರಡಾರಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ಹಾಗೆ ನೆಕ್ಸ್ಟ್ ಸ್ಟಾಕ್ ವಿಷ್ಣು ಪ್ರಕಾಶ್ ಪುಂಗ್ಲಿಯಾ, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಇದರ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನೋಡಿದ್ರೆ ನೋಡಬಹುದು, 23 ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಈ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ, 899 ಕೋಟಿ ಆರ್ಡರ್. ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 2700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸಣ್ಣ ಕಂಪನಿ. ಈ ಸಣ್ಣ ಕಂಪನಿಗೆ 899 ಕೋಟಿ ಆರ್ಡರ್ ಅಂತಂದ್ರೆ ದೊಡ್ಡ ಆರ್ಡರ್ ಅಂತಾನೆ ಅಂದ್ಕೊಳ್ಬಹುದು. ಸೊ ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ನಿನ್ನೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇವತ್ತು ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕಾನ್ಸಾಯ್ ನೆರೋಲ್ಯಾಕ್. ಕಂಪನಿ ಮುಂಬೈಲಿರುವಂತಹ ತನ್ನ ಲ್ಯಾಂಡ್ ಅನ್ನ ಸೆಲ್ ಮಾಡುವಂತ ನ್ಯೂಸ್ ಬಂದಿದೆ 726 ಕೋಟಿಗೆ. ಆ ಕಾರಣಕ್ಕಾಗಿ ಈ ಕಂಪನಿ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. 26,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಾವು ಯೂಶಲಿ ಪೇಂಟ್ ಇಂಡಸ್ಟ್ರಿನಲ್ಲಿ Asian paints and Berger paints ಅನ್ನ ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ಇವುಗಳಿಗೆ ಅಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡೋದಿಲ್ಲ ಇಲ್ಲಿವರೆಗೂ. ನೋಡ್ಬೋದು, ಒನ್ ಇಯರ್ ಅಲ್ಲಿ 12% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು 1% ಫ್ಲಾಟ್ ಪರ್ಫಾರ್ಮೆನ್ಸ್ ಎಲ್ಲಿ ಶುರುವಾಗಿತ್ತು ಅಲ್ಲೇ ಇದೆ. ಸೊ ಇದೇ ಕಾರಣಗಳಿಗೆ, ಇಂಥ ಹಲವಾರು ಕಾರಣಗಳಿಗೆ ಈ ಸ್ಟಾಕ್ಗಳನ್ನು ನಾನು ಯೂಶಲಿ ಅವಾಯ್ಡ್ ಮಾಡ್ತೀನಿ. ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು ನೋಡ್ಬೋದು 2018ವರೆಗೂ. 18ರ ನಂತರ ಸ್ಟಾಕ್ ಸೇಮ್ ರೇಂಜ್ ಬೌಂಡ್ ಆಗಿದೆ. ಗೊತ್ತಿಲ್ಲ ಯಾವಾಗ ರಿಕವರಿ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ SJVN ಕಂಪನಿಗೆ 550 ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ಸೊ ನೋಡಬಹುದು, 100 ಮೆಗಾವ್ಯಾಟ್ ಸೋಲಾರ್ ಪ್ರಾಜೆಕ್ಟ್ಸ್ ಸಂಬಂಧಪಟ್ಟಂತ ಆರ್ಡರ್ ಇದು. 550 ಕೋಟಿ, 36,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇವತ್ತು ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ. ನಿನ್ನೆ ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಸೊ ರೈಲ್ವೆ ಸೆಕ್ಟರ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ನ್ಯೂಸ್ ಇದು ಅಂತ. ಸೊ ಹಾಗೆ ಈ ಪವರ್ ಸೆಕ್ಟರ್ ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಸೊ ಇಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಅಂತೂ ಕಾಣ್ತಾ ಇದೆ, ಮೇಲ್ನೋಟಕ್ಕೆ ಒಳ್ಳೆ ರಿಟರ್ನ್ಸ್ ಸಿಗ್ಬೋದು ಅಂತ. ಸೊ ಪವರ್ ಸೆಕ್ಟರ್ ನ ಹಲವಾರು ಸ್ಟಾಕ್ ಗಳನ್ನ ಈ ಹಿಂದೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಜೊತೆಗೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳನ್ನು ಕೂಡ ಲಾಸ್ಟ್ ಸಂಡೇ ಅಥವಾ ಸ್ಯಾಟರ್ಡೆ ಕವರ್ ಮಾಡಿದ್ದೀನಿ. ಆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ, ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಆ ಎಲ್ಲ ಸ್ಟಾಕ್ಗಳಿಂದ. SJVN ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ, ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ LIC ಕಂಪನಿಯ ಬೋರ್ಡ್ ಗಿಫ್ಟ್ ಸಿಟಿ ಗಾಂಧಿನಗರಲ್ಲಿ ತನ್ನ ಆಫೀಸನ್ನು ಸೆಟಪ್ ಮಾಡಲಿಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಆ ಕಾರಣಕ್ಕಾಗಿ LIC ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಪವರ್ ಗ್ರಿಡ್ ಕಂಪನಿ ತಮಿಳುನಾಡಲ್ಲಿ 500 ಮೆಗಾವಾಟ್ ವಿಂಡ್ ಎನರ್ಜಿ ಕಮರ್ಷಿಯಲ್ ಆಪರೇಷನ್ಸ್ ನ ಶುರು ಮಾಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಪವರ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಕಂಪನಿ. ಸೊ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 2,17,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಹಿಂದಿನ ಹಿಸ್ಟ್ರಿನ ನೋಡಿದ್ರೆ ಇಲ್ಲ. ಆದರೆ ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 110% ನೋಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಅಟ್ಲೀಸ್ಟ್ ಮೇಲೆ ಹೋಗಿದೆ, ಬಟ್ ಸ್ಲೋ ಆಗಿ ಮೇಲೆ ಹೋಗುವಂತ ಕಂಪನಿ. ಸೊ ಬೇಕಿದ್ರೆ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು, ಒಂದು ಸರ್ಕಾರಿ ಕಂಪನಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಝೈಡಸ್ ಲೈಫ್ ಸೈನ್ಸ್ ಕಂಪನಿಗೆ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ GST department ಇಂದ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. 284 ಕೋಟಿ ಟ್ಯಾಕ್ಸ್ ಡಿಮಾಂಡ್ ಈ ಕಂಪನಿಗೆ ಬಂದಿದೆ. ಸೊ ಇದನ್ನು ಕೂಡ ನಿಮ್ಮ ರಡಾರಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಹಾಗೆ ನೆಕ್ಸ್ಟ್ ಟಾಟಾ ಮೋಟಾರ್ಸ್. ಟಾಟಾ ಮೋಟಾರ್ಸ್ ನ ಬಗ್ಗೆ ನಿನ್ನೆ ಸಂಜೆನೆ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ಕಂಪನಿಗೆ ನೋಡಬಹುದು, 1350 ಡೀಸೆಲ್ ಬಸ್ ಚಾಸಿಸ್ ಆರ್ಡರ್ ಸಿಕ್ಕಿದೆ ಉತ್ತರ ಪ್ರದೇಶ್ ಗವರ್ನಮೆಂಟ್ ಇಂದ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಇದು ಲಾಸ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ನ್ಯೂಸ್. ಹಾಗಾಗಿ ರಿಯಾಕ್ಷನ್ ನಾವು ಇವತ್ತು ನೋಡ್ಲಿಕ್ಕೆ ಸಿಗ್ಬೋದು. ಸೊ ಇದನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ Amber enterprises. Amber enterprises Noise brand ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ನೀವು ನಾಯ್ಸ್ ಬ್ರಾಂಡ್ ಕೇಳಿರ್ತೀರಿ, ಮೇ ಬಿ ವೇರಬಲ್ಸ್ ಅಲ್ಲಿ ಹೆಸರುವಾಸಿಯಾಗಿರುವಂತಹ ಕಂಪನಿ, ಅಂದ್ರೆ ಹೆಡ್ಫೋನ್ಸ್ ಇದೆ ಹೆಸರುವಾಸಿ. ಸೊ ಇದ್ರ ಜೊತೆ ಅಸೆಂಬ್ಲಿಂಗ್, ಮ್ಯಾನುಫ್ಯಾಕ್ಚರಿಂಗ್, ಹೀಗೆ ಡಿಸೈನಿಂಗ್ ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಅಂಬರ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, 10,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 234%. ಹಾಗೆ ಕರೆಕ್ಷನ್ ಕೂಡ ಅದೇ ಮಟ್ಟದಲ್ಲಿರುತ್ತೆ. ಅದನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ ನೆಕ್ಸ್ಟ್ ನಿನ್ನೆ ಕೆಮಿಕಲ್ ಇಂಡಸ್ಟ್ರಿಯ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸಾಕಷ್ಟು ಸ್ಟಾಕ್ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು ನೋಡಬಹುದು. ಆರ್ತಿ ಇಂಡಸ್ಟ್ರೀಸ್ ಆಲ್ಮೋಸ್ಟ್ 6%, ಆರ್ತಿ ಫಾರ್ಮಾ ಲ್ಯಾಬ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಲ್ಕೈಲ್ ಅಮೈನ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅತುಲ್ ಲಿಮಿಟೆಡ್, ಬಾಲಾಜಿ ಅಮೈನ್ಸ್ 10%ಗಿಂತ ಜಾಸ್ತಿ. ಹಾಗೆ ದೀಪಕ್ ನೈಟ್ರೇಟ್ 4%, ಫೈನ್ ಆರ್ಗ್ಯಾನಿಕ್ 5%, ಫಿನೋಟೆಕ್ಸ್ 5%. ಸೊ ಹೀಗೆ ಸಾಕಷ್ಟು ಕಂಪನಿಗಳು ನೋಡ್ಬೋದು. ಗುಜರಾತ್ ಫ್ಲೋರೋ ಎಲ್ಲ ಕೂಡ ಸ್ವಲ್ಪ ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. PI industries, Pidilite industries, so ಸಾಕಷ್ಟು ಮೆಜಾರಿಟಿ ಕಂಪನಿಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ನಿನ್ನೆ. ಸೊ ಹಾಗಾಗಿ ಈ ಸ್ಟಾಕ್ಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಈಗ ಇಲ್ಲಿ ರಿಕವರಿ ಮೋಡ್ಗೆ ಬರಲಿಕ್ಕೆ ಕಾರಣ ಒಂದೇ ಒಂದಲ್ಲ, ಮೂರ್ನಾಲ್ಕು ಕಾರಣಗಳಿದಾವೆ. ಅವುಗಳೇನಂತಂದ್ರೆ ಲಾಸ್ಟ್ 1-1.5 ವರ್ಷದಿಂದ ಅಂಡರ್ ಪರ್ಫಾರ್ಮ್ ಮಾಡಿದಾವೆ, ವ್ಯಾಲ್ಯೂಯೇಷನ್ಸ್ ಚೀಪ್ ಇದೆ. ಹಾಗೆ ಚೀನಾದಿಂದ ಕೆಲವು ನ್ಯೂಸ್ಗಳು ಬರ್ತಿದಾವೆ ಆಂಟಿ ಡಂಪಿಂಗ್ ಡ್ಯೂಟಿ ಬಗ್ಗೆ. ಸೊ ಅದು ಈ ಸೆಕ್ಟರ್ನ ಕೆಲವು ಸ್ಟಾಕ್ಗಳಿಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಜೊತೆಗೆ ಕ್ರೂಡ್ ಆಯಿಲ್ ಲಾಸ್ಟ್ ಒನ್ ಮಂತ್ ಇಂದ ಕೂಡ ಕ್ರೂಡ್ ಆಯಿಲ್ 70 to 80 range ಅಲ್ಲಿ ಇದೆ. ಇದು ಕೂಡ ಇವುಗಳಿಗೆ ಪಾಸಿಟಿವ್ ಆಗ್ತಾ ಇದೆ. ಜೊತೆಗೆ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಇಂತಹ ಸಮಯದಲ್ಲಿ ಯಾವ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡಿದ್ವೋ, ಯಾವುಗಳ ವ್ಯಾಲ್ಯೂಯೇಷನ್ಸ್ ಕಡಿಮೆ ಇದೆಯೋ ಅಂತ ಕಡೆ ಜಾಸ್ತಿ ಜನ ಗಮನ ಕೊಡ್ತಾರೆ. ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಮೇ ಬಿ ಸೆಕ್ಟರ್ ಅಲ್ಲಿ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇರ್ಬೋದು ಅನ್ನೋ ಒಪಿನಿಯನ್ಗೆ ನಾವು ಬರ್ಬೋದು. ಸೊ ಹಾಗಾಗಿ ಈ ಸೆಕ್ಟರ್ನ ಸ್ಟಾಕ್ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ನಿನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಮೋಸ್ಟ್ ಆಫ್ the stock ಗಳಲ್ಲಿ. ಇವತ್ತು ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಆಗುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇದಂತೂ ಅತಿ ದೊಡ್ಡ ಸೆಕ್ಟರ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಕಂಪನಿಗಳೆಲ್ಲ ನೀವು ಹುಡುಕಿದ್ರೆ ಅಟ್ಲೀಸ್ಟ್ 100 ಕಂಪನಿ ಸಿಗುತ್ತೆ ಕೆಮಿಕಲ್ ಹಾಗೆ ಸ್ಪೆಷಾಲಿಟಿ ಕೆಮಿಕಲ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು. ನಾನು ಕೂಡ ಸಾಕಷ್ಟು ಕಂಪನಿಗಳನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಖಂಡಿತ ಈ ಸೆಕ್ಟರ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಈಗ ರಿಕವರಿ ಮೋಡ್ಗೆ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಸ್ಟಾಕ್ಗಳಲ್ಲಿ ಅಂತ. ಹಾಗೆ ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ಗಳಿಗೆ ಬರೋದಾದ್ರೆ ಇವತ್ತು ಹ್ಯಾಪಿ ಫೋರ್ಜಿಂಗ್ಸ್ ಲಿಸ್ಟಿಂಗ್ ಇದೆ. ನೋಡಬಹುದು, ಗ್ರೇ ಮಾರ್ಕೆಟ್ ಪ್ರೀಮಿಯಂ 27% ಇದೆ. ನಿನ್ನೆ ಅಂತೂ 3 IPOದ ಲಿಸ್ಟಿಂಗ್ ಇತ್ತು. ಮೂರಲ್ಲಿ ಒಂದು ಮಾತ್ರ ಪಾಸಿಟಿವ್ ಆಗಿ ಲಿಸ್ಟ್ ಆಯ್ತು, ಇನ್ನೆರಡು ನೆಗೆಟಿವ್ ಆಗಿ ಲಿಸ್ಟ್ ಆದವು. ಹಾಗೆ ಕೆಲವರು ಪ್ರಶ್ನೆಯನ್ನು ಕೂಡ ಮಾಡಿದ್ರಿ, 5% 10% ಪಾಸಿಟಿವ್ ಇದ್ರೂ ಕೂಡ ನೆಗೆಟಿವ್ ಹೇಗೆ ಲಿಸ್ಟ್ ಆಗುತ್ತೆ ಅಂತ. ಸೊ ಇದು ಯಾವುದೇ ರೀತಿಯ ಗ್ಯಾರಂಟಿ ಇಲ್ಲ. ಗ್ರೇ ಮಾರ್ಕೆಟ್ ಅಲ್ಲಿ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿ ಅಥವಾ ಅಷ್ಟೇ ಆಗ್ಬೇಕು ಅಂತ. stock market ಅಲ್ಲಿ ಸ್ಟಾಕ್ ಪ್ರೈಸ್ ಹೇಗೆ ಫ್ಲಕ್ಚುಯೇಟ್ ಆಗುತ್ತೋ ಹಾಗೆ ಕೆಲವು ಸಲ ನೆಕ್ಸ್ಟ್ ಡೇ ಮಾರ್ನಿಂಗ್ ಓಪನ್ ಆದಾಗ ಸ್ಟಾಕ್ಗಳು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಲ್ವಾ 5% 10%, ಅಥವಾ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಲ್ವಾ 5% 10%. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ. ಗ್ರೇ ಮಾರ್ಕೆಟ್ ಅಲ್ಲಿ 27% ಇದೆ ಅಂದ ತಕ್ಷಣ 27% ಆಗ್ಬೇಕು ಅಥವಾ ಅದಕ್ಕಿಂತ 10% ಆಗ್ಬೇಕು, 15% ಆಗ್ಬೇಕು, ಈ ರೀತಿ ಯಾವುದೇ ರೂಲ್ಸ್ ಇಲ್ಲ. ಅದು ಎಷ್ಟಕ್ಕೆ ಬೇಕಾದ್ರೂ ಆಗ್ಬೋದು. ಇದು ಮಾರ್ಕೆಟ್ ಸೆಂಟಿಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಸೊ 27% ಇದೆ, ಕುತೂಹಲ ಅಂತ ಇದೆ ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ಯಾಕಂದ್ರೆ ನಿನ್ನೆಯ ಡೌನ್ ಲಿಸ್ಟಿಂಗ್ ಅನ್ನು ನೋಡಿದ್ರೆ ಕುತೂಹಲ ಇನ್ನೂ ಜಾಸ್ತಿ ಆಗುತ್ತೆ. ಇವತ್ತು ಕೂಡ 3 IPOಗಳ ಲಿಸ್ಟಿಂಗ್ ಇದೆ. ಒಂದು ಹ್ಯಾಪಿ ಫೋರ್ಜಿಂಗ್ಸ್ ಆಯ್ತು, ಇನ್ನೊಂದು ಎರಡನೇದು ಮಫ್ತಿ ಜೀನ್ಸ್ ಅಥವಾ ಕ್ರೆಡೋ. ಸೊ ಇದರ ಪ್ರೀಮಿಯಂ ಅನ್ನು ನೋಡಬಹುದು, ಸದ್ಯದ ಮಟ್ಟಿಗೆ 28% ಇದೆ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಹಾಗೆ ನೆಕ್ಸ್ಟ್ RBZ jewellers ಕೂಡ ಇದೆ. ಇದಂತೂ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಆಗ್ತಾನೆ ಇಲ್ಲ, ಸಾರಿ ಟ್ರೇಡ್ ಆಗ್ತಾನೆ ಇಲ್ಲ. ಸೊ ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ RBZ ಕೂಡ ಅಂತ. ಹಾಗೆ ನೆಕ್ಸ್ಟ್ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ತುಂಬಾನೇ ಡಿಫರೆನ್ಸ್ ಇವತ್ತು ಕಾಣ್ತಾ ಇದೆ. 169 ಪಾಯಿಂಟ್ಸ್ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದೆ. ಓಪನಿಂಗ್ ಪಾಸಿಟಿವ್ ಆಯ್ತು, ಆದ್ರೆ ಈಗ ನೋಡಬಹುದು 169 ಪಾಯಿಂಟ್ಸ್ ನೆಗೆಟಿವ್ ಅಲ್ಲಿ ಇದೆ. ಇದನ್ನ ನೋಡಿದ್ರೆ ಮೇ ಬಿ ಗ್ಯಾಪ್ ಡೌನ್ ಅಲ್ಲಿ ಮಾರ್ಕೆಟ್ ಓಪನ್ ಆಗುವಂತ ಲಕ್ಷಣಗಳನ್ನ ತೋರಿಸ್ತಾ ಇದೆ as of now. Dow Jones future ನೋಡಬಹುದು, ಫ್ಲಾಟ್ ಇದೆ, ಅಲ್ಲೇನಂತ ಮೊಮೆಂಟಮ್ ಇಲ್ಲ. ಗಿಫ್ಟ್ ನಿಫ್ಟಿ ಅಂತೂ ತುಂಬಾನೇ ಡಿಫರೆನ್ಸ್ ಇದೆ. ಸೊ ನೆಗೆಟಿವ್ ಸ್ಟಾರ್ಟ್ ಆದ್ರೂ ಕೂಡ ಯಾವುದೇ ಆಶ್ಚರ್ಯ ಪಡೋ ಹಾಗಿಲ್ಲ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.